Hi friends, welcome to my channel. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎದ್ದ ತಕ್ಷಣವೇ ಅಮ್ಮನೆ ಹತ್ರ ಹೋಗ್ತಾಯಿದ್ದೀವಿ. ಟೈಮ್ ಆಗಲೇ ನಾಲ್ಕೂವರೆ ಐದು ಗಂಟೆ ಆಗಿದೆ. ಅಮ್ಮನೆ ಹತ್ರಕ್ಕೆ ಹೋಗಿ ಹಸ ಎಲ್ಲ ಕಟ್ಟಾಕಿ, ನಮ್ಮ ಯಜಮಾನರು ಹಸ ಎಲ್ಲ ಕಟ್ಟಾಕಿದ್ರು. ಹಾಗೆ ನಾನು ಕೂಡ ಕಸ ಎಲ್ಲ ಎತ್ತಾಕಿ ಎತ್ತಾಕ್ಬಿಟ್ಟು ಅದನ್ನೆಲ್ಲ ತೊಳೆಯೋಣ ಅಂದ್ಬಿಟ್ಟು ಕಸ ಎಲ್ಲ ತುಂಬ್ಕೊತಾ ಇದ್ದೆ. ಹಾಗೆ ಹುಳ ಇರೋದ್ರಿಂದ ನಮ್ಮಮ್ಮನೂ ನಮ್ಮ ಅಪ್ಪಾಜಿ ಇಬ್ಬರು ಕೂಡ ಅವರು ಸೊಪ್ಪು ಹಾಕ್ತಾಯಿದ್ದಾರೆ. ಹಾಗಾಗಿ ನಾನು ನಮ್ಮ ಯಜಮಾನರು ಇಬ್ಬರೂ ಈಚೆಗಡೆ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಹಾಗೆ ಕಸ ಎಲ್ಲ ಎತ್ತಾಕಿದ್ಮೇಲೆ ಫಸ್ಟು ನೀರುಗಳು ಕುಡಿಸ್ಬಿಡೋಣ ಅಂದ್ಬಿಟ್ಟು ಹಸುಗಳಿಗೆ ನೀರು ಕುಡಿಸ್ತಾ ಇದ್ದೀವಿ. ನೀರು ಕುಡಿಸಿದ್ಮೇಲೆ ಅವು ಕುಡಿತಾ ಇರ್ತೇವೆ ಅಂದ್ಬಿಟ್ಟು ಆಮೇಲೆ ಕೊಟ್ಟಿಗೆ ತೊಳಿಬೋದು ಅಂದ್ಬಿಟ್ಟು ಫಸ್ಟ್ ನೀರು ಕುಡಿಸ್ಬಿಟ್ಟು ಹಾಲು ಕರಿಯೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಕೊಟ್ಟಿಗೆ ತೊಳಿತಾ ಇದ್ದೀನಿ. ಎರಡು ಟೈಮು ತೊಳೆದ್ರು ತುಂಬಾ ಗಲೀಜು ಮಾಡ್ಕೊಂಡಿರುತ್ತೆ. ಹಾಗಾಗಿ ಹಸುಗಳ್ಗೂ ಸ್ವಲ್ಪ ನೀರು ಹಿಡಿತಾ ಇದ್ದೀನಿ. ಹಸುಗೆ ಸ್ವಲ್ಪ ಮೈ ತೊಳೆಯೋಣ ಅಂತ ಅಂತಿದ್ರು ನಮ್ಮ ಯಜಮಾನರು, ತೊಳಿತೀನಿ ಅಂತ. ಹಾಗಾಗಿ ಅದಕ್ಕೂ ಸ್ವಲ್ಪ ನೀರು ಹಿಡ್ದೆ ನೆನೆಯುತ್ತೆ, ನೀಟಾಗಿ ಉಂತಿರುತ್ತೆ ಅಂದ್ಬಿಟ್ಟು ಹಾಗೆ ನಾನೆಲ್ಲ ನೀಟಾಗಿ ಕೊಟ್ಟಿಗೆ ಎಲ್ಲ ತೊಳ್ಕೊಂಬರ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ನೋಡಿ, ಹುಳ ಜರದಿಂದ ಎದ್ದಿದ್ದಾವೆ. ಹಾಗೆ ಅದಕ್ಕೆಲ್ಲ ಸೊಪ್ಪು ಹಾಕಿ ಆಗ್ತದೆ. ಬೆಳಗ್ಗೆ ಬೇಗನೆ ಸೊಪ್ಪು ಹಾಕೋದ್ರಿಂದ ನಮ್ಮ ಮಾವನ ಮತ್ತು ಇಬ್ಬರೂ ಕೂಡ ಅವ್ರು ಸೊಪ್ಪು ಹಾಕ್ತಾಯಿದ್ರು. ನಾವು ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾಯಿದ್ದೆ. ಎಲ್ಲ ಒಂದೇ ಕೆಲಸ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ಎಲ್ಲರೂ ಸೇರಿ ಮಾಡಿದ್ರೆ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಅವರೆಲ್ಲ ಸೊಪ್ಪು ಹಾಕ್ತಾಯಿದ್ರು. ನಾವು ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಕೊಟ್ಟಿಗೆ ತೊಳಿತಾಯಿದ್ದೆ ನಾನು. ಇದು ತುಂಬ ದಿನದ ಹಿಂದಿನ ವೀಡಿಯೋ, ಬಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ತಪ್ಪಾಗಿ ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ಈಗ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಸರಿಯಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಬಂದು ಸ್ವಲ್ಪ ಬಟ್ಟೆ ಹೊಲಿಯೋದು ಇದೆ, ಅದನ್ನು ಕೂಡ ಮಾಡ್ತಾಯಿದ್ದೆ. ಬಟ್ಟೆಗಳು ಸ್ವಲ್ಪ ಬಂದಿದ್ದು, ಈಗ ಹಬ್ಬ ಇರೋದ್ರಿಂದ ಆಲ್ಮೋಸ್ಟ್ ಬಟ್ಟೆಗಳು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನೆಲ್ಲ ಹೊಲಿಬೇಕು. ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಇನ್ಮೇಲೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋದಕ್ಕೆ. ಹಾಗೆ ನಮ್ಮ ಯಜಮಾನರು ಕೂಡ ಸ್ವಲ್ಪ ಎಲ್ಲ ಹಸಿಗೆಲ್ಲ ಮೈ ತೊಳೆದು ಹಾಗೆ ಹಾಲು ಕರ್ಕೊಳ್ಳೋಣ ಅಂದ್ಬಿಟ್ಟು ಟೈಮ್ ಆಗಿತ್ತು ಹಾಲು ಕರಿಯೋದಕ್ಕೆ. ಹಾಗೆ ನಾನು ನಮ್ಮ ಯಜಮಾನ್ರು ಇಬ್ಬರು ಕೂಡ ಸೇರಿ ಹಾಲು ಕರ್ಕೊತಾ ಇದ್ದೀವಿ.
ಎಮ್ಮೆ ಹತ್ರಲ್ಲಿ ಮಾತ್ರ ಅಮ್ಮ ಒಬ್ಬರೇ ಕರ್ಕೊಳ್ಳೋದು. ಹಾಗಾಗಿ ಹಸುಗಳ್ನ ಕರ್ಕೊಂಡ್ರೆ ಅಮ್ಮ ಎಮ್ಮೆಲಿ ಹಾಲು ಕರ್ಕೋತಾರೆ. ಈಗೆಲ್ಲ ಹಾಲೆಲ್ಲ ಕರ್ದು ಅವ್ರು ಡೈರಿಗೆ ತೊಗೊಂಡು ಹೋಗ್ತಿದ್ರು. ನಾನು ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀನಿ ಹಾಲು ತಗೊಂಡು. ಇನ್ನು ಟೈಮ್ ಐದು ಮುಕ್ಕಾಲಾಗಿತ್ತು, ಇನ್ನೂ ಸರಿಯಾಗಿ ಬೆಳಕು ಕೂಡ ಆಗಿರಲಿಲ್ಲ. ಹಾಗೆ ಮನೆಗೆ ಬಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ ನೀಟಾಗಿ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟಿದ್ದೆ. ಹಾಗೆ ಮನೇಲಿ ಕೂಡ ನೈಟ್ ಏನು ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಎಲ್ಲ ಅಲ್ಲಿಂದ ಬಂದು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಕಸ ಎಲ್ಲ ಗುಡಿಸ್ಕೊಂಡು. ನೈಟೇ ಕ್ಲೀನ್ ಮಾಡ್ಕೊತಿದ್ದೆ ಯಾವಾಗ್ಲೂ, ಬಟ್ ಈಗ ಈಗ ಒಂದು ನಡುವೆ ಕ್ಲೀನ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಈಗ ಸ್ವಲ್ಪ ಕ್ಲಾಸ್ಗೆ ಬ್ಯೂಟಿಷಿಯನ್ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ಬಂದು ಕೂಡ ಮಾಡೋದಕ್ಕಾಗಲ್ಲ. ನಾನು ಬರೋಷ್ಟೊತ್ತಿಗೆ ಮೂರು ಗಂಟೆ ಮೂರುವರೆ ಆಗುತ್ತೆ. ಹಾಗಾಗಿ ಇವೆಲ್ಲ ಕ್ಲೀನ್ ಮಾಡಿ ಹೇಗೆ ಕ್ಲೀನ್ ಮಾಡಿ ಅದನ್ನ ಟಿಫನ್ ಮಾಡಿ ಹೋಗ್ತೀನಿ. ಅಮ್ಮ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊತಾರೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ರೂಮು ಕೂಡ ಕ್ಲೀನ್ ಮಾಡಿರಲಿಲ್ಲ ಬೆಳಗ್ಗೆ, ಹಾಗಾಗಿ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಹೋಗೋ ಅರ್ಜೆಂಟಲ್ಲಿ ಏನೂ ಎತ್ತಿಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ರೂಮು ಕೂಡ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಈ ಡ್ರೆಸ್ಸಿಂಗ್ ಟೇಬಲ್ ಮೇಲೆಲ್ಲ ಕ್ಲೀನ್ ಮಾಡಿ ಈಗ ಕೆಳಗಡೆನೂ ಕೂಡ ನೀಟಾಗಿ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಈಗ ತ್ರೀ ಡೇಸ್ಗೆ ಒಂದು ಸಲ ಕ್ಲೀನ್ ಮಾಡ್ಕೊತೀನಿ, ಡೈಲಿ ಕ್ಲೀನ್ ಮಾಡೋದಕ್ಕಾಗಲ್ಲ ರೂಮ್ಗಳನ್ನ ಅಂದ್ಬಿಟ್ಟು. ಹಾಗೆ ರೂಮೆಲ್ಲ ಕ್ಲೀನ್ ಮಾಡಿದ್ಮೇಲೆ ಹಿಂದೆ ಸ್ವಲ್ಪ ಜಾಗ ಇದೆ, ಆ ಮನೆಯದು ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಟಿಫನ್ಗೆ ಇವತ್ತು ಇಡ್ಲಿ ಮಾಡಿರೋದ್ರಿಂದ ಟೊಮೊಟೊ ಗೊಜ್ಜೊಂದು ಮಾಡ್ಕೊಬೇಕು. ಟೊಮೊಟೊ ಗೊಜ್ಜು ಹಾಗೂ ಚಟ್ನಿ ಮಾಡೋಣ ಅಂದ್ಬಿಟ್ಟು ಅದಕ್ಕೆಲ್ಲ ಚಟ್ನಿಗಳು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಕಸ ಎಲ್ಲ ಗುಡಿಸಿದ್ಮೇಲೆ ಬೇಗ ಆಗುತ್ತೆ, ನಾನು ಕೂಡ ರೆಡಿಯಾಗಿ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ಚಟ್ನಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಚಟ್ನಿಗೆಲ್ಲ ಜಾಸ್ತಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ.
ಹಾಗೆ ಟೊಮೊಟೊ ಗೊಜ್ಜು ಮಾಡೋದಕ್ಕೂ ಕೂಡ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕೋಣ ಅಂದ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ಬಿಡಿಸಿ ಕೆಚ್ಚಿಟ್ಕೊತಾ ಇದ್ದೀನಿ ಒಗ್ಗರಣೆ ಮಾಡೋದಕ್ಕೆ ಅಂದ್ಬಿಟ್ಟು. ಇಡ್ಲಿ ತುಂಬಿಟ್ಟು ಹೋದರೆ ಆಲ್ಮೋಸ್ಟ್ ರೆಡಿ ಆಗ್ಬೋದು ಬೇಗನೆ ಅಂದ್ಬಿಟ್ಟು ಫಸ್ಟು ಗೊಜ್ಜು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಡೀಟೇಲಾಗಿ ಏನು ತೋರಿಸಿಲ್ಲ ಗೊಜ್ಜು ಮಾಡೋದು, ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೆ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಫಾರ್ವರ್ಡ್ ಮಾಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ, ಕರ್ಬೇ ಎಣ್ಣೆ ಹಾಕಿ ಅದನ್ನ ನಾನು ಟೊಮೊಟೊ ಹಣ್ಣು ಕೂಡ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬಾಣಲೆ ಚಿಕ್ಕ ಆಯಿತು ಅಂದ್ಬಿಟ್ಟು ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ಇದರಲ್ಲೇ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ಜಾಸ್ತಿನೇ ಆಗುತ್ತೆ ಅಂದ್ಬಿಟ್ಟು ಇನ್ನೊಂದು ಸತಿಗೆ ಚೇಂಜ್ ಮಾಡಿಕೊಂಡೆ. ತುಂಬಾ ಚೆಲ್ಲೋಗ್ತಾಯಿತ್ತು, ಹಾಗಾಗಿ ಚೇಂಜ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಸಾಫ್ಟ್ ಆದಮೇಲೆ ಸಾಂಬಾರು ಪುಡಿ ಹಾಗೆ ನೀರು ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಉಪ್ಪಿನ ಪುಡಿ ಹಾಕಿ ಬೇಯಿಸ್ಕೊತಾಯಿದ್ದೆ. ತುಂಬಾ ಚೆನ್ನಾಗಿತ್ತು. ಹಾಗೆ ಇಡ್ಲಿಗೂ ಕೂಡ ರೆಡಿ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಬರೋಣ, ಅಷ್ಟೊತ್ತಿಗೆ ರೆಡಿ ಆಗೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇಡ್ಲಿ ತುಂಬಿಟ್ಟು ಹೋಗ್ತಾಯಿದ್ದೆ. ಹಾಗೆ ರೆಡಿಯಾಗಿ ಇದ್ದೀನಿ ಈಗ ಕ್ಲಾಸ್ಗೆ ಹೋಗೋದಕ್ಕೆ ಅಂದ್ಬಿಟ್ಟು ಟಿಫನು ಕೂಡ ಮಾಡಿಕೊಂಡು ನಾನು ರೆಡಿ ಮಾಡಿ ಪೂಜೆ ಮಾಡೋಷ್ಟಕ್ಕೆ ಆಲ್ಮೋಸ್ಟ್ ಅದನ್ನು ಕೂಡ ಇಡ್ಲಿ ಎಲ್ಲ ಬೆಂದಿತ್ತು. ಹಾಗಾಗಿ ಟಿಫನ್ ಮಾಡಿಕೊಂಡು ಇವತ್ತು ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ತುಂಬ ವರ್ಷದಿಂದ ಆಸೆ ಇತ್ತು ಕಲಿಬೇಕು ಅಂತ, ಹಾಗಾಗಿ ಈಗ ಗೌರ್ಮೆಂಟ್ ಕಡೆಯಿಂದ ಹೇಳ್ಕೊಡ್ತಾ ಇದ್ದಾರೆ ಸ್ಕೀಮಿಂದ, ಹಾಗಾಗಿ ಹೋಗ್ತಾಯಿದ್ದೀನಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.